ಡೆಲ್ಲಿ ಚುನಾವಣೆಯಲ್ಲಿ ಬಿಜೆಪಿ ಗೆದ್ದಿದೆ ಸರ್.
ದೆಹಲಿಯ ವಿಧಾನಸಭೆ ಚುನಾವಣಾ ಫಲಿತಾಂಶ ಪ್ರಾರಂಭಿಕವಾಗಿ ಎಲ್ಲರೂ ನಿರೀಕ್ಷೆ ಮಾಡಿದಂಥ ಒಂದು ಫಲಿತಾಂಶ. ಕಳೆದ 10 ವರ್ಷಗಳಿಂದ ದೇಶದಲ್ಲಿ ಭ್ರಷ್ಟಾಚಾರದ ವಿರುದ್ಧ ಹೊಸ ಒಂದು ಶಕ್ತಿಯನ್ನು ದೇಶದಲ್ಲಿ ನೆಲೆ ಊರಿಸಬೇಕು ಅಂತಕ್ಕಂಥ ಘೋಷಣೆಯೊಂದಿಗೆ ಬಂದಂಥ AAP ಭ್ರಷ್ಟಾಚಾರದಲ್ಲಿ ಸಿಲುಕಿ ದೆಹಲಿಯ ಜನತೆಯ ಭಾವನೆಗಳಿಗೆ ಧಕ್ಕೆ ತಂದಿದ್ದರು. ದೆಹಲಿಯಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಹಲವಾರು ಮೂಲಭೂತ ಸೌಕರ್ಯಗಳ ಸಮಸ್ಯೆಗಳು ಸಹ ಜನತೆಯ ಒಂದು ಅಸಮಾಧಾನಕ್ಕೇನು ಒಳಗಾಗಿತ್ತು. ಇವತ್ತು ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ BJPಗೆ ಅಧಿಕಾರವನ್ನು ಇವತ್ತು ಕೊಡ್ತಕ್ಕಂಥದ್ರ ಮುಖಾಂತರ ದೇಶದ ಒಂದು ಅಭಿವೃದ್ಧಿ, ದೆಹಲಿಯ ಅಭಿವೃದ್ಧಿಗೆ ಪೂರಕವಾಗುತ್ತೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಜನತೆ ತೀರ್ಮಾನ ಕೊಟ್ಟಿದ್ದಾರೆ. ಓಕೆ ಬ್ರದರ್, ಬಾಯ್. ಬೇರೆ ಹಾಂ ಸರ್ ಇನ್ನೇನಿದೆ ಬ್ರದರ್?
ಹುಬ್ಬಳ್ಳಿಯಲ್ಲಿ ಜಾತ್ಯತೀತ ಜನತಾದಳದ ಜಾಗ ಐತೆ ಸರ್.
ಹಾಂ,
ಅದು ಕಾಂಗ್ರೆಸ್ನವ್ರು
ಇಲ್ಲ, ನೋಡೋಣ ಅಂತಂದಿದ್ರೆ ಹೇಳಿದರೆ ಡಾಕ್ಯುಮೆಂಟ್ ತೆಗ್ಸ್ಲಿಕ್ಕೆ ಕೇಳಿದ್ದೀನಿ. ಅದು ಜನತಾದಳ, ಜನತಾದಳ you, ಜಾತ್ಯತೀತ ಜನತಾದಳ, ಜನತಾದಳ ಯುನೈಟೆಡ್ ಎರಡೂ ಪಕ್ಷಗಳ ಒಟ್ಟಿಗೆ ಇದ್ದಾಗ ಇದ್ದಂಥ ಜಾಗ. ಅದರ ಬಗ್ಗೆ ಏನು ನಿನ್ನೆ ಏನು ಕಾಂಗ್ರೆಸ್ನವರು ಸ್ವಲ್ಪ ಸರ್ಕಾರ ದುರುಪಯೋಗ ಪಡಿಸ್ಕೊಂಡು ದಬ್ಬಾಳಿಕೆ ಮಾಡಿದ್ದಾರೆ. ಅದನ್ನು ವಶಪಡಿಸ್ಕೊಳ್ತಕ್ಕಂಥದ್ದಕ್ಕೆ ರೆಕಾರ್ಡ್ಸ್ ತೆಗೆಸ್ಲಿಕ್ಕೆ ಹೇಳಿದರೆ ನೋಡ್ತೀನಿ.
ಇವತ್ತು ಒಂದೇ ದಿನದಲ್ಲಿ ಎಲ್ಲ ಇದನ್ನೇ ಕಟ್ಬಿಟ್ಟಿದ್ದಾರೆ ಸರ್ ಕಾಂಪೌಂಡ್.
ಅದಾಗ ಅವ್ರಿಗೆ ಏನು ಬೇಕಾದರೂ ಮಾಡ್ತಾರೆ. ಅಧಿಕಾರ ಇದೆಯಲ್ಲ, ಅಧಿಕಾರದ ಮದ ಇದೆಯಲ್ಲ, ಯಾವುದನ್ನು ಏನು ಬೇಕಾದರೂ ಮಾಡ್ತಕ್ಕಂಥ ನಿಸ್ಸಿಮ್ರಿದ್ದಾರೆ, ಮಾಡಿದ್ದಾರೆ. ನೋಡೋಣ,
ಸರ್, ಮುಡಾ ಕೇಸ್ನಲ್ಲಿ CM ಅವರಿಗೆ CBI ಕೊಡ್ತಾರೆ.
ಎಲ್ಲ ಇರಲಿ ಹಳೆ ಕತೆಗಳು, ನೋಡೋಣ ಮುಂದೆ ಏನೇನಾಗುತ್ತೆ ನೋಡೋಣ.
Sir, DK Shivakumar sir ಈಗ.
ಡೆಲ್ಲಿ ಚುನಾವಣೆಯಲ್ಲಿ ಬಿಜೆಪಿ ಗೆದ್ದಿದೆ ಸರ್.
ದೆಹಲಿಯ ವಿಧಾನಸಭೆ ಚುನಾವಣಾ ಫಲಿತಾಂಶ ಪ್ರಾರಂಭಿಕವಾಗಿ ಎಲ್ಲರೂ ನಿರೀಕ್ಷೆ ಮಾಡಿದಂಥ ಒಂದು ಫಲಿತಾಂಶ. ಕಳೆದ 10 ವರ್ಷಗಳಿಂದ ದೇಶದಲ್ಲಿ ಭ್ರಷ್ಟಾಚಾರದ ವಿರುದ್ಧ ಹೊಸ ಒಂದು ಶಕ್ತಿಯನ್ನು ದೇಶದಲ್ಲಿ ನೆಲೆ ಊರಿಸಬೇಕು ಅಂತಕ್ಕಂಥ ಘೋಷಣೆಯೊಂದಿಗೆ ಬಂದಂಥ AAP ಭ್ರಷ್ಟಾಚಾರದಲ್ಲಿ ಸಿಲುಕಿ ದೆಹಲಿಯ ಜನತೆಯ ಭಾವನೆಗಳಿಗೆ ಧಕ್ಕೆ ತಂದಿದ್ದರು. ದೆಹಲಿಯಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಹಲವಾರು ಮೂಲಭೂತ ಸೌಕರ್ಯಗಳ ಸಮಸ್ಯೆಗಳು ಸಹ ಜನತೆಯ ಒಂದು ಅಸಮಾಧಾನಕ್ಕೇನು ಒಳಗಾಗಿತ್ತು. ಇವತ್ತು ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ BJPಗೆ ಅಧಿಕಾರವನ್ನು ಇವತ್ತು ಕೊಡ್ತಕ್ಕಂಥದ್ರ ಮುಖಾಂತರ ದೇಶದ ಒಂದು ಅಭಿವೃದ್ಧಿ, ದೆಹಲಿಯ ಅಭಿವೃದ್ಧಿಗೆ ಪೂರಕವಾಗುತ್ತೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಜನತೆ ತೀರ್ಮಾನ ಕೊಟ್ಟಿದ್ದಾರೆ. ಓಕೆ ಬ್ರದರ್, ಬಾಯ್. ಬೇರೆ ಹಾಂ ಸರ್ ಇನ್ನೇನಿದೆ ಬ್ರದರ್?
ಹುಬ್ಬಳ್ಳಿಯಲ್ಲಿ ಜಾತ್ಯತೀತ ಜನತಾದಳದ ಜಾಗ ಐತೆ ಸರ್ ಅದು.
ಹಾಂ, ಇಲ್ಲ, ನೋಡೋಂಥದ್ದಿದ್ರೆ ಹೇಳಿದರೆ ಡಾಕ್ಯುಮೆಂಟ್ ತೆಗ್ಸ್ಲಿಕ್ಕೆ ಕೇಳಿದ್ದೀನಿ. ಅದು ಜನತಾದಳ, ಜನತಾದಳ ಯು, ಜಾತ್ಯತೀತ ಜನತಾದಳ, ಜನತಾದಳ ಯುನೈಟೆಡ್ ಎರಡೂ ಪಕ್ಷಗಳ ಒಟ್ಟಿಗೆ ಇದ್ದಾಗ ಇದ್ದಂಥ ಜಾಗ. ಅದರ ಬಗ್ಗೆ ಏನು ನಿನ್ನೆ ಏನು ಕಾಂಗ್ರೆಸ್ನವರು ಸ್ವಲ್ಪ ಸರ್ಕಾರ ದುರುಪಯೋಗ ಪಡಿಸ್ಕೊಂಡು ದಬ್ಬಾಳಿಕೆ ಮಾಡಿದ್ದಾರೆ. ಅದನ್ನು ವಶಪಡಿಸ್ಕೊಳ್ತಕ್ಕಂಥದ್ದಕ್ಕೆ ರೆಕಾರ್ಡ್ಸ್ ತೆಗೆಸ್ಲಿಕ್ಕೆ ಹೇಳಿದರೆ ನೋಡ್ತೀನಿ.
ಇವತ್ತು ಒಂದೇ ದಿವಸದಲ್ಲಿ ಎಲ್ಲ ಇದನ್ನೇ ಕಟ್ಬಿಟ್ಟಿದ್ದಾರೆ ಸರ್, ಕಾಂಪೌಂಡ್.
ಅದಾಗ ಅವ್ರಿಗೆ ಏನು ಬೇಕಾದರೂ ಮಾಡ್ತಾರೆ. ಅಧಿಕಾರ ಇದೆಯಲ್ಲ, ಅಧಿಕಾರದ ಮದ ಇದೆಯಲ್ಲ, ಯಾವುದನ್ನು ಏನು ಬೇಕಾದರೂ ಮಾಡ್ತಕ್ಕಂಥ ನಿಸ್ಸಿಮ್ರಿದ್ದಾರೆ, ಮಾಡಿದ್ದಾರೆ, ನೋಡೋಣ.
ಸರ್, ಮುಡಾ ಕೇಸ್ನಲ್ಲಿ CM ಅವರಿಗೆ CBI ಕೊಡ್ತಾರೆ.
ಎಲ್ಲ ಇರಲಿ ಹಳೆ ಕತೆಗಳು, ನೋಡೋಣ ಮುಂದೆ ಏನೇನಾಗುತ್ತೆ ನೋಡೋಣ.
Sir, DK Shivakumar.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.